ಶಾಸಕರು ರಾಜ್ಯ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ರೆನ ಅನುದಾನದ ನಿರ್ಮಿಸಾಯಿನ ಉಳ್ಳಾಲ ನಗರಸಭೆ ವ್ಯಾಪ್ತಿದ ಮುಕ್ಕಚ್ಚೇರಿ ಮೊಹಮ್ಮದ್ ಕಾಂಪೌಂಡ್ ತಾದಿ ಕಾಮಗಾರಿದ ಉದಿಪನ ರೇಸ್ ಗುರುವಾರ ನಡೆತಂಡು. ವಿಧಾನಸಭಾ ಸಭಾಧ್ಯಕ್ಷರು ಯುಟಿ ಖಾದರ್ ತಾದಿ ಕಾಮಗಾರಿನ ಉದಿಪನ ಮಲ್ತೇರು. ಮುಕ್ಕಚ್ಚೇರಿ ಮೊಹಮ್ಮದ್ ಕಾಂಪೌಂಡ್ ತಾದಿ ದಿಂಜ ಜನನಿಬಿಡ ಪ್ರದೇಶ ಆತಂಡು. ಸ್ಥಳೀಯ ಸದಸ್ಯರಾಯಿನ ಇಬ್ರಾಹಿಂ ಖಲೀಲ್, ಮೊಹಮ್ಮದ್ ಮುಕ್ಕಚ್ಚೇರಿ, ಸಪ್ನಾ ಹರೀಶ್ ಬೊಕ್ಕ ಹಿರಿಯರು ಮಾತೆರ್ಲ ಸೇರ್ದು ಈ ತಾದಿದ ಕಾಮಗಾರಿಗೆ ಬೇಡಿಕೆ ದೀದಿತ್ತೇರು. ಈ ನಿಟ್ಟಿಡು ಅನುದಾನ ಬಿಡುಗಡೆ ಮಲ್ತದು ಬೇಲೆ ಪೂರ್ತಿ ಆತಂಡು. ದುಂಬದ ದಿನಕ್ಲೆಡ್ ಈ ಪ್ರದೇಶ ನನಲಾತು ಜನನಿಬಿಡ ಪ್ರದೇಶ ಆವಡು ಊರ್ದಕ್ಲು ಮಾತ ಸೇರ್ದು ಈ ಪ್ರದೇಶನ ಸೌಂದರ್ಯೀಕರಣ ಮಲ್ಪೋಡು. ಜನಪ್ರತಿನಿಧಿಲು, ಜನಸಾಮಾನ್ಯರು, ಅಧಿಕಾರಿಲು ಒಟ್ಟಾದ ಸೇರಿನ ಮಾತ್ರ ಒಂಜಿ ಪ್ರದೇಶ ಅಭಿವೃದ್ಧಿಯಾಯರೆ ಸಾಧ್ಯ ಪಂಡದು ಯುಟಿ ಖಾದರ್ ತೆರಿಪಾಯರು.
ಮುಕ್ಕಚ್ಚೇರಿಯ ಮೊಹಮ್ಮದ್ ಕಂಪೌಂಡ್ ಅತ್ಯಂತ ಇವತ್ತು ಜನಬಿಡುವಾದ ಪ್ರದೇಶ ಇವತ್ತು ಆಗಿದೆ. ಹಿಂದೆ ಕೂಡ ಇವತ್ತು ಈ ಒಂದು ಅಭಿವೃದ್ಧಿ ಕೆಲಸ ಈ ಪ್ರದೇಶದಿಂದ ಆಗಬೇಕಂತ ಹೇಳಿಕೊಂಡು ನಮ್ಮ ಇಲ್ಲಿಯ ಹಿರಿಯರಾಗಿದ್ದ ಮಾಜಿ ನಮ್ಮ ಮೊಹಮ್ಮದ್ ಮುಕ್ಕಚ್ಚೇರಿಯವರು, ಈಗಿನ ಸದಸ್ಯರಾಗಿಂತ ಖಲೀಲ್ರವರು, ಪಕ್ಕದ ನಮ್ಮ ಸದಸ್ಯ ಸಪ್ನರವರು ಮತ್ತು ಈರಿನ ಹಿರಿಯ ಕಿರಿಯರೆಲ್ಲರೂ ಕೂಡ ಭಾಳಷ್ಟು ಬೇಡಿಕೆ ಇಟ್ಟಿದ್ದರು. ನಾನು ಕೂಡ ಇಲ್ಲಿ ಬಂದು ಈ ಕೆಲಸ ಮಾಡಿಕೊಟ್ಟಂತ ಹೇಳಿದ್ದೆ. ನಾನು ಕೂಡ ಜಿಯಾದವರ ಜೊತೆಯಲ್ಲಿ ಬಂದಿದ್ದರು. ಆದ ಕಾರಣ ಈ ಕೆಲಸವನ್ನು ಇದೀಗ ಸಂಪೂರ್ಣಗೊಂಡು ನಾವು ಉದ್ಘಾಟನೆ ಮಾಡ್ತಿದ್ದೇವೆ. ಇದು ನಮ್ಮ ರಸ್ತೆ ಅಲ್ಲ, ಇದು ಊರವರ ರಸ್ತೆ. ನಾವು ಇವತ್ತು ಇರ್ಬೋದು, ನಾಳೆ ನಾವು ಹೋಗ್ಬೋದು. ಆದರೆ ಅಭಿವೃದ್ಧಿಗೆ ಸಂಬಂಧಪಟ್ಟ ಶಾಶ್ವತವಾಗಿ ನೆಲೆ ನಿಲ್ಲುವ ಕೆಲಸ ಇವತ್ತು ಆಗಬೇಕು. ಇದನ್ನು ಸೌಂದರ್ಯಗೊಳಿಸುವಂಥದ್ದು, ಇಲ್ಲಿನ ರಸ್ತೆಗೆ ನೀರು ಬೀಳದಿರುವಂಥದ್ದು ಮತ್ತು ಇಲ್ಲಿಯ ಒಂದು ವಾತಾವರಣ ಕೆಡೆ ಬಂದ ರೀತಿ ನೋಡಿ ಜವಾಬ್ದಾರಿ ಅದು ಈ ಒಂದು ಪ್ರದೇಶದವರ ಜವಾಬ್ದಾರಿ. ಇದೊಂದು ಮಾಡಲಾದ ಒಂದು ಜನವಸತಿ ಪ್ರದೇಶ ಆಗಲಿ, ಅದಕ್ಕೆ ಊರವರೆಲ್ಲ ಒಟ್ಟು ಸೇರಿಕೊಂಡು ಇದನ್ನ ಹೇಗೆ ಸೌಂದರ್ಯೀಕರಣಗೊಳಿಸಬೇಕು, ಇದಕ್ಕೆ ಇದನ್ನು ತಾವೆಲ್ಲ ಇದನ್ನು ಸಹಕಾರ ಕೊಡೋ ಕೆಲಸ ಆಗಬೇಕು. ಜನಪ್ರತಿನಿಧಿಗಳು, ಜನಸಾಮಾನ್ಯರು, ಅಧಿಕಾರಿಗಳು ಜೊತೆ ಸೇರಿದಾಗ ಮಾತ್ರ ಈ ಒಂದು ಪ್ರದೇಶ ಅಭಿವೃದ್ಧಿಗೆ ಸಾಗ್ತದೆ. ಆ ಕೆಲಸವನ್ನು ಇವರವರು ಮಾಡಬೇಕಂತ ಹೇಳಿಕ್ಕೆ ಬಯಸಿ ಶುಭಾಶಯ ಸಲ್ಲಿಸಿ, ಬಹುಶಃ ಕೆಲಸವನ್ನು ಅವರು ಮುಸ್ತಫಾ ಅವರು ನಿಭಾಯಿಸ್ತಾರೆ, ಅವರಿಗೆ ಕೂಡ ಶುಭಾಶಯ ಸಲ್ಲಿಸ್ತಾರೆ.
ತಾದಿ ಕಾಂಕ್ರೀಟೀಕರಣಕ್ಕೆ ಸಹಕರಿಸಾಯಿನ ಸ್ಥಳೀಯ ನಗರಸಭೆ ಸದಸ್ಯರು ಖಲೀಲ್ ಇಬ್ರಾಹಿಂರೇನು ಗೌರವಿಸಾಯರು. ಉಳ್ಳಾಲ ನಗರಸಭೆ ಮುಖ್ಯಾಧಿಕಾರಿ ಶ್ರೀಮತಿ ವಾಣಿ ವಿ ಆಳ್ವ, ಇಂಜಿನಿಯರ್ ತುಳಸಿದಾಸ್, ಕಂದಾಯ ಅಧಿಕಾರಿ ಚಂದ್ರಹಾಸ್, ನಗರಸಭಾ ಸದಸ್ಯರು ಅಬ್ದುಲ್ ಜಬ್ಬಾರ್, ಸಪ್ನಾ ಹರೀಶ್, ಮಾಜಿ ಸದಸ್ಯರು ಮುಸ್ತಾಫಾ ಅಬ್ದುಲ್ಲಾ, ಸ್ಥಳೀಯರು ಉಸ್ಮಾನ್, ಅಲ್ತಾಫ್ ಹಳೆಕೋಟೆ, ಅಬ್ಬಾಸ್, ಜಿಯಾದ್ ಈ ಪೊರ್ತೋಟುಗೇತೆರು.